ಎಲ್ರಿಗೂ ಸಾಯಂಕಾಲದ ಶುಭಾಶಯಗಳು. ತಮಗೆಲ್ಲ ಗೊತ್ತಿರುವಂತೆ ಇಡೀ ಜಗತ್ತಿನಾದ್ಯಂತ ನಾಳೆ ಏನಿದೆ ರೀ?
ಯೋಗ ದಿನ.
ಹಾ, ವಿಶ್ವ ಯೋಗ ದಿನ ಅಥವಾ ಅಂತಾರಾಷ್ಟ್ರೀಯ ಯೋಗ ದಿನ. ಆ ದಿನದ ನಿಮಿತ್ತವಾಗಿ ನಾಳೆ ದಿನ ಯೋಗ ದಿನ. ಇವತ್ತು ಯೋಗಾಸನದ ಬಗ್ಗೆ ಅಥವಾ ಯೋಗ ದಿನದ ಬಗ್ಗೆ ಏನ್ ಮಾಹಿತಿ ಇದೆ ನಿಮಗೆ, ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಸಿಗಲಿ ಅನ್ನೋ ಉದ್ದೇಶ ಇಟ್ಕೊಂಡು ಯೋಗ ಕ್ವಿಜ್, ಯೋಗ ದಿನದ ನಿಮಿತ್ತವಾಗಿ ಒಂದಿಷ್ಟು ಮಾಹಿತಿಯನ್ನ ತಮಗ ಕೊಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಒಂದು ಸಣ್ಣ ಕ್ವಿಜ್ ಕಾಂಪಿಟೇಷನ್ ಅನ್ನು ಆರು ತಂಡಗಳನ್ನು ಮಾಡಿವು. ಆರನೇತೆ, ಏಳನೇತೆ, ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ತಂಡಗಳು ಏನೇನದಾವ ಅಂದ್ರ ಯೋಗಾಸನದ ಆಸನಗಳದಾವ. ಒಂದು ಪ್ರಾಣಾಯಾಮ, ಒಂದು ಶವಾಸನ, ಸೂರ್ಯಾಸನ, ಪದ್ಮಾಸನ, ತಾಡಾಸನ, ವೃಕ್ಷಾಸನ. ಆ ಆಸನಗಳ ಬಗ್ಗೆ ನಾಳೆ ಶಾಲೆ ಮುಂದೆ ನಿಮಗೆ ಹೇಳ್ತೇವೆ. ಈಗ ಆ ತಂಡಗಳ ಪ್ರಕಾರ ನಾವು ಕ್ವಿಜ್ ಕಾಂಪಿಟೇಷನ್ ಆರಂಭಿಸೋಣ. ಯೋಗದ ಬಗ್ಗೆನೇ ಕ್ವಿಜ್ ಇರ್ತಾವ, ಸ್ವಲ್ಪ ಲಕ್ಷ ಕೊಟ್ಟು ಆನ್ಸರ್ ಅನ್ನ ಮಾಡೋದನ್ನ ಕಲಿ. ನಂಬರ್ ಒನ್, ಪ್ರಾಣಾಯಾಮ ತಂಡಕ್ಕ ಎರಡ್ ಸಾವಿರದ ಇಪ್ಪತ್ತೊಂದರ ಅಂತಾರಾಷ್ಟ್ರೀಯ ಯೋಗ ದಿನದ ಧ್ಯೇಯ ವಾಕ್ಯ ಏನಾಗಿತ್ತು?
ಯೋಗಕ್ಷೇಮಕ್ಕಾಗಿ.
ಯೋಗಕ್ಷೇಮಕ್ಕಾಗಿ ಸರಿಯಾದ ಉತ್ತರ. ಗುಡ್, ಐದು ಅಂಕಗಳು. ಟೀಮ್ ನಂಬರ್ ಟೂ, ಶವಾಸನ. ಆಧುನಿಕ ಯೋಗದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ಟೀಮ್ ನಂಬರ್ ಎರಡು, ಶವಾಸನ ತಂಡ.
ಶಿವ.
ಆಧುನಿಕ ಯೋಗದ ಪಿತಾಮಹ ತಪ್ಪು. ಟೀಮ್ ನಂಬರ್ ತ್ರೀ, ಸೂರ್ಯಾಸನ.
Tirumalai Krishnamacharya.
Good answer, Tirumalai Krishnamachar ಸರಿಯಾದ ಉತ್ತರ, ಮೂರು ಅಂಕಗಳು. ಗುಡ್. ಟೀಮ್ ನಂಬರ್ ಮೂರು ಸೂರ್ಯಾಸನ, ಸಾರಿ ಟೀಮ್ ನಂಬರ್ ಮೂರು ಸೂರ್ಯಾಸನ. ನೇರವಾದ ಪ್ರಶ್ನೆ. ಯೋಗದಲ್ಲಿ ಅಭ್ಯಾಸ ಮಾಡುವ ಉಸಿರಾಟದ ವ್ಯಾಯಾಮಗಳಿಗೆ ಏನೆಂದು ಹೆಸರಿಡಲಾಗಿದೆ? ಉಸಿರಾಟಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಆಸನಗಳಿಗೆ.
ಪ್ರಾಣಾಯಾಮ.
Good answer. ಏನ್ರಿ? ಪ್ರಾಣಾಯಾಮ ಸರಿಯಾದ ಉತ್ತರ, ಐದು ಅಂಕ. ಪದ್ಮಾಸನ ತಂಡಕ್ಕೆ ನೇರವಾಗಿದ್ದ ಪ್ರಶ್ನೆ. ವಿಶ್ವ ಯೋಗ ದಿನವನ್ನ ಇಡೀ ಜಗತ್ತಿಗೆ ಇಂಥ ದಿನ ಇನ್ನೊಂದು ಯೋಗ ದಿನವನ್ನ ಆಚರಣೆ ಮಾಡೋಣ ಅಂತ ಹೇಳಿ ಪ್ರಸ್ತಾಪವನ್ನ ಮಾಡಿದ ದೇಶ ಯಾವುದು? ಪದ್ಮಾಸನ ತಂಡ.
ಭಾರತ.
ಗುಡ್ ಆನ್ಸರ್, ಭಾರತ ಸರಿಯಾದ ಉತ್ತರ. ಟೀಮ್ ನಂಬರ್ ಐದು ತಾಡಾಸನ. ವಿಶ್ವ ಯೋಗ ದಿನವನ್ನ ವರ್ಷದ ಯಾವ ತಿಂಗಳಿನ ಯಾವ ದಿನದಂದು ಆಚರಣೆ ಮಾಡುತ್ತಾರೆ?
ಜೂನ್ ಇಪ್ಪತ್ತೊಂದು.
ಗುಡ್ ಆನ್ಸರ್, ಜೂನ್ ಇಪ್ಪತ್ತೊಂದು ಸರಿಯಾದ ಉತ್ತರ. ಇನ್ನ ಕೊನೆಯ ತಂಡ ವೃಕ್ಷಾಸನ. ಯಾವ ಯೋಗ ಭಂಗಿಯನ್ನು ಆಸನಗಳ ರಾಜ ಅಂತ ಕರೀತಾರೆ?
ಶಿರಸ್ತ್ರಾಣ.
ಯಾವ್ದ್ರೇ? ಶಿರಸ್ತ್ರಾಣ. ಈಗ ಉಲ್ಟಾ ಹೋಗೋಣ, ಈ ಕಡೆಯಿಂದ ಹೋಗೋಣ. ವೃಕ್ಷಾಸನ ತಂಡಕ್ಕೆ ನೇರವಾಗಿರ್ತಕ್ಕಂಥ ಪ್ರಶ್ನೆ. ಅಂತಾರಾಷ್ಟ್ರೀಯ ಯೋಗ ದಿನವನ್ನ ಪ್ರಸ್ತಾವನೆ ಮಾಡಿದವರು ಯಾರು?
ಈ ದಿನವನ್ನ ಇಂಥ ದಿನ ಮಾಡೋಣ ಜಗತ್ತಿನ.
Narendra Modi.
Good answer, Narendra Modi ಅವರು. ಟೀಮ್ ನಂಬರ್ ಐದು, ತಾಡಾಸನ. ಹತ್ತೊಂಬತ್ತನೇ ಶತಮಾನದ ಉತ್ತರಾರ್ಧದಲ್ಲಿ ಪಶ್ಚಿಮಕ್ಕೆ ಯೋಗವನ್ನ ಪರಿಚಯಿಸಿದ ಮಹಾನ್ ಸಂತ ಯಾರು?
Swami Vivekananda.
Good answer, Swami Vivekananda ಸರಿಯಾದ ಉತ್ತರ. ಟೀಮ್ ನಂಬರ್ ನಾಲ್ಕು, ಪದ್ಮಾಸನ. ಯಾವ ಯೋಗ ಶೈಲಿಯನ್ನು ಶೈಲಿಯ ಭಂಗಿಗಳನ್ನು ಸಾಧಿಸಲು ಸಹಾಯ ಮಾಡಲು ಜೋಡಣೆ ಮತ್ತು ರಂಗ ಪರಿಕರಗಳ ಬಳಕೆಯನ್ನು ಒತ್ತಿ ಹೇಳಿದವರು ಯಾರು?
Iyengar.
ಯಾರೇ? ಅಯ್ಯಂಗಾರ್ ಅವರು. ನೆಕ್ಸ್ಟ್, ಮುಂದಿನ ಪ್ರಶ್ನೆ, ಟೀಮ್ ನಂಬರ್ ಮೂರು, ಸೂರ್ಯಾಸನ ತಂಡ. ಯೋಗದಲ್ಲಿ ನಮಸ್ತೆ ಪದದ ಅರ್ಥವೇನು?
ನಾನು ನಿಮಗೆ ನಮಸ್ಕರಿಸುತ್ತೇನೆ.
ಏನ್ರಿ? ನಾನು ನಿಮಗೆ ನಮಸ್ಕರಿಸುತ್ತೇನೆ. ಟೀಮ್ ನಂಬರ್ ಎರಡು, ಶವಾಸನ. ಜೀರೋ ಇದೆ ನೋಡ್ರಿ, ಸರಿಯಾಗಿ ಉತ್ತರವನ್ನು ಹೇಳಿ. ಯೋಗ ತತ್ವಶಾಸ್ತ್ರದ ಅಡಿಪಾಯ ಎಂದು ಪರಿಗಣಿಸಲಾದ ಪ್ರಾಚೀನ ಗ್ರಂಥ ಯಾವುದು? ಯೋಗದ ಬಗ್ಗೆ ಮೊದಲು ಅದರೊಳಗಿತ್ತು, ಯಾವ ಗ್ರಂಥ?
Bhagavad Gita.
ಯಾವುದೇ? ಭಗವದ್ಗೀತೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, team number one, light on yoga ಎಂಬ ಶ್ರೇಷ್ಠ ಯೋಗ ಪಠ್ಯವನ್ನು ಬರೆದವರು ಯಾರು? ಲೈಟ್ ಆನ್ ಯೋಗ ಎಂಬ ಶ್ರೇಷ್ಠ ಯೋಗ ಪಠ್ಯ ಬರೆದಿರ್ತಕ್ಕಂಥ ಯೋಗಪಟು ಯಾರು?
B K S Iyengar.
Good answer, B K S Iyengar. Next, ಉಸಿರಾಟವನ್ನು, ನಿಮ್ದೇ ಪ್ರಶ್ನೆ, ಉಸಿರಾಟವನ್ನು ನಿಯಂತ್ರಿಸುವ ಮತ್ತು ನಿಯಂತ್ರಿಸುವ ಯೋಗ ಉಸಿರಾಟದ ತಂತ್ರದ ಹೆಸರೇನು?
Pranayama.
Good answer, ಪ್ರಾಣಾಯಾಮ ಸರಿಯಾದ ಉತ್ತರ. ನೆಕ್ಸ್ಟ್, ಟೀಮ್ ನಂಬರ್ ಟೂ, ಶವಾಸನ ತಂಡಕ್ಕೆ. ಪಶ್ಚಿಮದಲ್ಲಿ ಕುಂಡಲಿನಿ ಯೋಗವನ್ನು ಜನಪ್ರಿಯಗೊಳಿಸಿದ ಕೀರ್ತಿ ಯಾರಿಗೆ ಸಲ್ಲುತ್ತದೆ?
Yoga Bhajana.
ಯಾರೇ? ಯೋಗ ಭಜನ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಯೋಗದಿಂದ ಎಷ್ಟು ಇಂದ್ರಿಯಗಳನ್ನು ನಿಯಂತ್ರಿಸಬಹುದು?
ಆರು.
ಎಷ್ಟ್ರೀ? ಆರು ಇಂದ್ರಿಯಗಳನ್ನ ನಮಗ್ ಹೆಂಗ್ ಬೇಕಂಗ್ ಕಂಟ್ರೋಲ್ ಮಾಡಬಹುದು. ಯಾವ ಈ ಯೋಗಾಸನದಿಂದ ಆರು ಇಂದ್ರಿಯ, ಆರು ದೇಹದ ಭಾಗಗಳನ್ನ ನಮಗೆ ಹೇಳಿದಂತೆ ಕೇಳ್ತಕ್ಕಂಥ ಮಾಡ್ತಕ್ಕಂಥ ಒಂದು ತಾಕತ್ತ ಯೋಗಕ್ಕಿದೆ. ಯೋಗ ಮತ್ತು ಧ್ಯಾನದ ಬೌದ್ಧ ಆವೃತ್ತಿಯನ್ನು ಏನೆಂದು ಕರೆಯುತ್ತಾರೆ? ಟೀಮ್ ನಂಬರ್ ಫೋರ್, ಪದ್ಮಾಸನ. ಯೋಗ ಮತ್ತು ಧ್ಯಾನದ ಬೌದ್ಧ ಆವೃತ್ತಿಯನ್ನು ಏನೆಂದು ಕರೆಯುತ್ತಾರೆ?
ಭಜನೆ.
ತಪ್ಪು. ಯಾವುದು?
ಭಂಗಿ.
ತಪ್ಪು.
ಮಿಡತೆ ಭಂಗಿ.
ತಪ್ಪು. ಇಲ್ಲ. ನೆಕ್ಸ್ಟ್.
ವಿಪಸ್ಸನೆ.
ಗುಡ್ ಆನ್ಸರ್, ವಿಪಸ್ಸನೆ ಸರಿಯಾದ ಉತ್ತರ. ಟೀಮ್ ನಂಬರ್ ಟು ಮೂರು ಅಂಕಗಳು. ಟೀಮ್ ನಂಬರ್ ಐದು ನೇರವಾಗಿರ್ತಕ್ಕಂಥ ಪ್ರಶ್ನೆ. ಯಾವ ವರ್ಷ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯು ಗಿನ್ನಿಸ್ ದಾಖಲೆಯನ್ನು ಸೃಷ್ಟಿಸಿದೆ?
ಎರಡ್ ಸಾವಿರದ ಹದಿನೈದು.
ಗುಡ್ ಆನ್ಸರ್, ಎರಡ್ ಸಾವಿರದ ಹದಿನೈದು ಸರಿಯಾದ ಉತ್ತರ.
ಯೋಗದ ಪಿತಾಮಹ ಯಾರು?
ಶಿವ.
ಶಿವ. ಶಿವ ತಾಂಡವ ಅಂತ ಕರೀತಾರೆ. ಯೋಗ ಯೋಗದ ಭಂಗಿಯಲ್ಲೇ ಕೂತಿರ್ತಾನೆ ಶಿವ, ಅದಕ್ಕಾಗಿ ಯೋಗದ ಪಿತಾಮಹ ಶಿವ. ನೆಕ್ಸ್ಟ್ ನಿಮ್ದೇ ಪ್ರಶ್ನೆ. ಭಾರತದಲ್ಲಿ ಅಂತಾರಾಷ್ಟ್ರೀಯ ಯೋಗ ಉತ್ಸವವನ್ನು.